ನೇಹಾ ಹತ್ಯೆ ಆಗಿರುವುದನ್ನು ನಾನು ಖಂಡಿಸುತ್ತೇನೆ ಎಂದು ಮಾಜಿ ಸಚಿವ ಹಾಗೂ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕ ಮುರುಗೇಶ್ ನಿರಾಣಿ ಹೇಳಿದರು. ನೇಹಾ ನಿರಂಜನ್ ಹಿರೇಮಠ ಕುಟುಂಬಕ್ಕೆ ಸಾಂತ್ವನ ಹೇಳಿದ ನಂತರ ಅವರು ಸುದ್ದಿಗಾರರ ಜೊತೆಗೆ ಮಾತನಾಡಿ, ನೇಹಾ ಹತ್ಯೆ ಆಗಿರುವ ಆರೋಪಿಗೆ ಶಿಕ್ಷೆ ಆಗಬೇಕು. ಈ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ತಾಯಿ ಮುಂದೆನೇ ಈ ರೀತಿ ಹತ್ಯೆ ಆಗುತ್ತೆ ಅಂದರೆ ಆ ಕುಟುಂಬಕ್ಕೆ ಎಷ್ಟು ನೋವು ಆಗಿರಬೇಕು. ನೇಹಾ ಹತ್ಯೆ ಮಾಡಿರುವ ಯುವಕನ ಬಗ್ಗೆ ತನಿಖೆ ಮಾಡುತ್ತಿರುವ ಅಧಿಕಾರಿಗಳು ಮಾಹಿತಿ ಕಲೆ ಹಾಕಬೇಕು. ಆತನ ಹಿಂದೆ ಯಾರು ಇದ್ದಾರೆ, ಯಾರ ಕೈವಾಡ ಇದೆ ಅನ್ನುವುದನ್ನು ತನಿಖೆ ನಡೆಸಬೇಕೆಂದು ಹೇಳಿದರು.
ವಿಸಿಟ್ ಮಾಡಿರಿ, ಸಾಂತ್ವನ ಏನೆಲ್ಲ ಚರ್ಚೆ ಮಾಡಿದ್ರಿ?
ಕುಮಾರಿ ನೇಹಾ ಹಿರೇಮಠ ಅವರು ಒಂದು ವಿದ್ಯಾರ್ಥಿ ಜೀವನದಲ್ಲಿ ಇದ್ದಾಗನೇ ಅವರು ಒಂದು ಕಾಲೇಜ್ ಕ್ಯಾಂಪಸ್ದಲ್ಲಿ ಒಂದು ಬರ್ಬರ ಹತ್ಯೆ ಆಗುತ್ತೆ ಅನ್ನುವಂಥದ್ದನ್ನು ನೋಡಿದರೆ ನಾವು ಸ್ವತಂತ್ರ ಸಿಕ್ಕ ಎಪ್ಪತ್ತೈದು ವರ್ಷದಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಇದರಿಂದ ಗೊತ್ತಾಗ್ತಾಯಿದೆ. ಒಂದು ತಾಯಿ ತಂದೆ ಕಣ್ಣು ಮುಂದೆನೇ ಒಂದು ವಯಸ್ಸಿಗೆ ಬಂದಂಥ ಮಗಳು ಒಂದು ಕೊಲೆ ಆಗ್ತಾಳೆ ಅಂತಂದರೆ ನಿಜವಾಗಿಯೂ ಸಹಿತ ಕಮ್ಯುನಿಟಿಗೆ ಅಷ್ಟೇ ಅಲ್ಲ, ಅವ್ರ ಕುಟುಂಬಕ್ಕೆ ಅಷ್ಟೇ ಅಲ್ಲ, ಇಡೀ ಒಂದು ಸಮಾಜಕ್ಕೇ ಇದೊಂದು ದುಃಖ ತರುವಂಥ ಸಂಗತಿ ಅಂತ ಹೇಳ್ಬೋದು. ಇದರಿಂದ ಇದು ಕೇವಲ ನಮಗನ್ನಿಸ್ತಾ ಇದೆ, ಇದು ಅವೇನು ಒಂದು ಹತ್ಯೆ ಮಾಡಿರುವಂಥ ಹುಡುಗ, ಅದರಿಂದ ಸಾಕಷ್ಟು ಹಿನ್ನೆಲೆಗಳನ್ನು ನಮ್ಮ ಪೊಲೀಸ್ ಇಲಾಖೆ ಅದನ್ನು ರಿಸರ್ಚ್ ಮಾಡಬೇಕು, ಅದಕ್ಕೆ ತನಿಖೆಯನ್ನು ಮಾಡಿ ಇದಕ್ಕೆ ಯಾರ್ಯಾರು ಇದ್ರ ಹಿಂದೆ ಈ ತಪ್ಪನ್ನು ಮಾಡಲಿಕ್ಕೆ ಅವ್ರ ಪ್ರೇರಣೆಯನ್ನು ಕೊಟ್ಟಿದ್ದಾರೆ ಅವರೆಲ್ಲರಿಗೂ ಅದರ ಮೇಲೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದನ್ನೇ ನಮ್ಮ ಒಂದು ಬೇಡಿಕೆ ಆಗಿದೆ. ಈಗಾಗಲೇ ನಮ್ಮ ಪಕ್ಷದ ಮುಖಂಡರಿರ್ಬೋದು, ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಪ್ರಮುಖ ಸ್ವಾಮೀಜಿಯವರು, ಎಲ್ಲ ಪ್ರಮುಖ ರಾಜಕೀಯ ಲೀಡರ್ಗಳಿರ್ಬೋದು, ವ್ಯಾಪಾರಸ್ಥರಿರ್ಬೋದು, ಟ್ರೇಡರ್ಸ್ ಇರ್ಬೋದು ಇರ್ಬೋದು ಎಲ್ಲರೂ ಬಂದು ಸಾಂತ್ವನಗಳನ್ನು ಹೇಳಿದ್ದಾರೆ. ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ ಪಿ ನಡ್ಡಾ ಅವರೂ ಬಂದು ಒಂದು ಸಾಂತ್ವನ ಹೇಳಿದ್ದಾರೆ. ನಾಳೆ ಒಂದನೇ ತಾರೀಕಿನ ದಿವಸ ನಮ್ಮ ಹೋಮ್ ಕೇಂದ್ರದ ಹೋಮ್ ಮಿನಿಸ್ಟರ್ ಆಗಿರುವಂಥ ಅಮಿತ್ ಶಾ ಸಹಿತ ಇಲ್ಲಿ ಬಂದು ಭೇಟಿ ಕೊಟ್ಟು ನೇಹಾ ಹಿರೇಮಠ ಅವರ ಪಾಲಕರಿಗೆ ಒಂದು ಸಾಂತ್ವನ ಹೇಳುವಂಥದ್ದನ್ನು ಸಹಿತ ಅವ್ರು ಇಟ್ಕೊಂಡಿದ್ದಾರೆ. ಇದರಿಂದ ನಾವೆಲ್ಲರೂ ಕೂಡಿ ಚರ್ಚೆ ಮಾಡಿ ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಈಗ ಮುಂದೆ ಬರುವಂಥ ದಿವಸದಲ್ಲಿ ಯಾವುದೇ ಕಾಲೇಜ್ ಕ್ಯಾಂಪಸ್ ಅಷ್ಟೇ ಅಲ್ಲ, ಯಾವುದೇ ಸಂದರ್ಭದಲ್ಲಿಯೂ ಸಹಿತ ಇಂಥ ಘಟನೆಗಳು ನಡೀಬಾರ್ದು. ಅದ್ರ ಸಲುವಾಗಿ ಸ್ಪೆಷಲ್ ಆ್ಯಕ್ಟ್ಗಳನ್ನು ಮಾಡೋದ್ರ ಮುಖಾಂತರ ಅದನ್ನು ಜಾರಿಗೆ ತರೋದ್ರಿಂದ ಇಂಥ ಘಟನೆಗಳು ಮುಂದೆ ಬೇರೆದವ್ರಿಗೆ ಆಗಬಾರ್ದು ಅನ್ನುವಂಥದ್ರ ಬಗ್ಗೆ ನಾವು ನೋಡ್ತಾ ಇದ್ದೇವೆ.
ಸರ್, ಒಂದು ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು ಬಿಜೆಪಿ ನಾಯಕರು ಇಲ್ಲಿ ವಿಸಿಟ್ ಮಾಡಿ ಸಾಂತ್ವನ ಹೇಳೋದನ್ನೇ ರಾಜಕಾರಣ ಮಾಡ್ತಾ ಇದ್ದಾರೆ ಬಿಜೆಪಿ.
ನೋಡಿ, ಇಂಥದ್ರಲ್ಲಿ ಅವ್ರು ಇಂಥ ಶಬ್ದನೇ ಬಳಸಬಾರ್ದು. ಯಾರದೇ ಇದ್ದರೂ ಸಹಿತ ಯಾರೇ ಇರಲಿ, ಈಗ ಅವರು ಕಾಂಗ್ರೆಸ್ಸಿನ ಒಂದು ಕೌನ್ಸಿಲರ್ ಆಗಿ ಕೆಲಸ ಮಾಡುವಂಥವ್ರು ಇದ್ದದ್ದು, ನಾವು ಬಿ ಜೆ ಪಿಯವರು. ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ಸಾಂತ್ವನ ಹೇಳಲಿಕ್ಕೆ ಬಂದಿದ್ದೇವೆ. ಇದರಲ್ಲಿ ಏನಿದೆ ರಾಜಕೀಯ?
ಇದರಲ್ಲಿ ಏನಿಲ್ಲಲ್ಲ ಇಂಥದ್ದು ಏನಿಲ್ಲಪ್ಪ, ನಮ್ಮದೊಂದು ನಾಳೆ ನಾಳೆ ಬೆಳಿಗ್ಗೆ ರಾಜಕೀಯ ಇಲೆಕ್ಷನ್ ಇದೆ ಅನ್ನೋಂಥದ್ದು ಇದ್ದರೆ ಅದನ್ನ ಏನಾದ್ರು ಮಾತಾಡ್ಬೋದು. ಒಂದು ಕುಟುಂಬಕ್ಕಿಂತ ಆಘಾತ ಆದಾಗ ತಾಯಿ ತಂದೆಗೆ ದುಃಖವನ್ನು ತಡ್ಕೊಳ್ಳುವಂಥ ಶಕ್ತಿ ಕೊಡಲಿ ಅನ್ನೋದ್ರ ಸಲುವಾಗಿಯೇ ಅವ್ರ ಸಂಬಂಧಿಕರಾಗಿರ್ಬೋದು, ಅವ್ರ ಅಭಿಮಾನಿಗಳಾಗಿರ್ಬೋದು ಎಲ್ಲ ಬಂದು ಹೋಗ್ತಿರ್ತಾರೆ. ನಮ್ಮದು ಒಟ್ಟಾರೆ ಇರುವಂಥದ್ದು ಈ ನೇಹಾಗ ಆಗಿರುವಂಥ ಘಟನೆ ಇನ್ನೊಬ್ರಿಗೆ ಆಗಬಾರ್ದು, ಇನ್ನೊಬ್ಬರ ಕುಟುಂಬ ಕುಟುಂಬದ ಪೇರೆಂಟ್ಸನ್ನು ಸಹಿತ ಇಂಥ ಕಣ್ಣೀರು ಹಾಕುವಂಥ ಘಟನೆಗಳು ಬರುವಂಥ ದಿವಸದಲ್ಲಿ ನಡಿಬಾರ್ದು ಅನ್ನುವಂಥದ್ದು ಒಂದೇ ನಮ್ಮ ಕಳಕಳಿ.
ಸರ್ ಸರ್ ಈ ಹತ್ಯೆಯಲ್ಲಿ ಕಾಂಗ್ರೆಸ್ ಏನಾದರೂ ತುಷ್ಟೀಕರಣ ರಾಜಕಾರಣ ಮಾಡ್ತಾ ಇದೆ ಅಂತ
ಇಲ್ಲ, ಅವರು ಬಂದು ಇದನ್ನು ಅವರು ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಡಿ ಕೆ ಅವರಾಗಿರ್ಬೋದು, ಮತ್ತು ಇನ್ನೂ ಕೆಲವೊಬ್ಬರು ಈ ಘಟನೆ ನಡೆದದ್ದನ್ನು ಅದನ್ನು ಸಾಧಕ ಬಾಧಕ ನೋಡ್ಲಾರ್ದೇ ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಇದ್ರ ಹಿಂದಿಂದು. ಆಮೇಲೆ ಇಲ್ಲಿ ಬಂದು ವಾಸ್ತುಸ್ಥಿತಿಯನ್ನು ತಿಳ್ಕೊಂಡ್ಮೇಲೆ ಅದಕ್ಕೆ ಕ್ಷಮೆಯನ್ನು ಯಾಚಿಸಿ, ಇಲ್ಲ ನಾವು ಅರ್ಥ ಮಾಡ್ಕೊಂಡಿದ್ದೇ ಬೇರೆ, ಅದು ಆಗಿರುವಂಥ ಘಟನೆನೇ ಬೇರೆ, ಅದನ್ನು ಸರಿಪಡಿಸ್ತೀವಿ ಅನ್ನೋಂಥದ್ದನ್ನು ಮಾತನ್ನು ಸಿ ಎಮ್ ಅವ್ರು ಹೇಳಿದ್ದಾರೆ.
ಈ ಸಿ ಐ ಡಿ ತನಿಖೆ ಕೊಟ್ಟಿದೆ ಸರ್ ರಾಜ್ಯ ಸರ್ಕಾರ. ಸೊ ಸಿ ಬಿ ಐಗೂ ಕೆಲವರು ಒತ್ತಾಯ ಮಾಡ್ತಿದ್ದಾರೆ.
ಮತ್ತೆ ಅಂದ್ರೆ ಸಿ I D ರಾಜ್ಯ ಸರ್ಕಾರದ ಅಂಡರ್ ಒಳಗಿರುತ್ತೆ, ತನಿಖೆ ಸರಿಯಾಗಲ್ಲ ಅನ್ನೋ ಮಾತುಗಳು.
ಇಲ್ಲ, ನೋಡೋಣ. ಈಗ ಈಗ ಇಲ್ಲ, ತನಿಖೆ ಅವರು ಯಾರದೇ ಆದರೂ ಸಹಿತ ನ್ಯಾಯವನ್ನು ಕೊಡಿಸುವಂಥದ್ರ ಬಗ್ಗೆನೇ ಇರ್ತದೆ. ಅಲ್ಲಿ ತನಿಖೆ ಮಾಡಿಸುವಂಥದ್ರ ತನಿಖೆ ಮಾಡುವಂಥ ಅಧಿಕಾರಿಗಳು ಅವ್ರು ಪಕ್ಷಾತೀತವಾಗಿರ್ತಾರೆ. ಇಂಥ ಘಟನೆಯಲ್ಲಿ ಅವ್ರು ಯಾವುದೇ ಸರ್ಕಾರ ಇತ್ತಂದ್ರೆ ಅವ್ರ ಪರವಾಗಿನೇ ಇರ್ತಾರೆ ಅನ್ನುವಂಥದ್ದು ಸುಳ್ಳು. ಅಲ್ಲಿ ಎಲ್ಲ ಸಮಾಜದ ಅಧಿಕಾರಿಗಳು ಅಲ್ಲಿ ಇರ್ತಾ ಇರೋದ್ರಿಂದ ತಪ್ಪು ತಪ್ಪೇನು ಯಾರೇ ಮಾಡಲಿ ಅವರು, ಅದು ಯಾವುದೇ ಪಗ್ ಸರ್ಕಾರದಲ್ಲಿ ಆಗಿರುವಂಥ ಘಟನೆಗಳು ತಪ್ಪಾದಲ್ಲಿ ಅಧಿಕಾರಿಗಳು ಮಾಡ್ತಾರೆ. ಅದು ಅಲ್ಲದೆ ನಾಳೆ ಒಂದನೇ ತಾರೀಕಿಗೆ ನಮ್ಮ ಅಮಿತ್ ಭಾಯ್ ಶಾ ಅವ್ರು ಬಂದಾಗ ನಾವು ಸಹಿತ ಮುಂದಿನ ಕ್ರಮ ಏನು ಮಾಡಬೇಕು, ಮುಂದಿನ ಯಾವ ಹಂತದಲ್ಲಿ ನಾವು ಹೋರಾಟವನ್ನು ಮಾಡಬೇಕು, ಮತ್ತು ತಪ್ಪಿತಸ್ಥರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು. ಬರೀ ಕೇವಲ ಅವನೊಬ್ಬನಿಗೆ ಶಿಕ್ಷೆ ಕೊಟ್ಟರೆ ಆಗೋದಿಲ್ಲ, ಅದ್ರ ಹಿನ್ನೆಲೆ ಯಾರಾದರೂ ಇದ್ದರೆ ಅದನ್ನು ಒಂದು ಸ್ವಲ್ಪ ಆಳವಾಗಿ ಅದ್ರ ಬಗ್ಗೆ ತನಿಖೆಯನ್ನು ಮಾಡಿ ಅವ್ರಿಗೆ ಶಿಕ್ಷೆ ಕೊಡುವಂಥದ್ದು ಆಗಬೇಕು. ಅದು
ಅಲ್ಲ, ಈ ಚುನಾವಣೆ ನಂತರನೂ ಕೂಡ ಸಾಕಷ್ಟು ಪ್ರಕರಣಗಳು ಬೆಳಕಿಗೆ ಬಂದವು.
ಹ್ಞೂ
ಅದು ಚುನಾವಣೆಗೋಸ್ಕರನೇ ಈ ಥರ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಕಾಂಗ್ರೆಸ್ನವರು.
ಇಲ್ಲ, ಅವ್ರಿಗೆ ಯಾರು ನೋಡಿ ಅದು ತನಿ ಈಗ ನಾವು ಅದು ತನಿಖೆ ಹಂತದಲ್ಲಿದ್ದಾಗ ನಾವು ಅದ್ರ ಬಗ್ಗೆ ಆರೋಪ ಮಾಡುವಂಥದ್ದು ಅಷ್ಟೊಂದು ಸರಿ ಅನಿಸೋದಿಲ್ಲ. ಈಗ ಅವ್ರು ಮಾಡ್ತಾರೆ ತನಿಖೆ, ಯಾವ ರೀತಿ ಬೆಳಕಿಗೆ ಬರ್ತೈತೆ ನೋಡೋಣ. ಅವ್ರದ್ದು ನಮ್ಗೆ ತನಿಖೆ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೇ ಇದ್ದರೆ ನಾವು ಬೇರೆ ಇನ್ನು ಇದ್ರ ಮುಂದಿನ ಅಂತ ಹೋರಾಟವನ್ನು ಮಾಡುವಂಥದ್ರ ಕಡೆ, ಅದನ್ನು ಹೆಚ್ಚಿನ ತನಿಖೆ ಮಾಡುವಂಥದ್ರ ಕಡೆ ನಮ್ಮ ಪಕ್ಷ ಮತ್ತು ಸರ್ಕಾರದ ಗಮನ ಹರಿಸ್ತದೆ.
ಸರ್, ಇದು ಈ ಪ್ರಕರಣ ಹೊರತುಪಡಿಸಿ ಇನ್ನೆರಡು ಪ್ರಕರಣಗಳು ಹುಬ್ಬಳ್ಳಿಯಲ್ಲಿ ಆಗಿವೆ ಸರ್.
ಹ್ಞೂ
ಆ ಕುರಿತಂತೆ ಯಾವುದೇ ರೀತಿ ಸ್ಟೇಟ್ಮೆಂಟ್ಗಳಾಗಲಿ, ಅದಕ್ಕೆ ಸೂಕ್ತ ಕಾನೂನು ತನಿಖೆ ನಡೆಸುವಂಥ ಅದು ಯಾವುದೂ ಕೂಡ ಸರ್ಕಾರದಲ್ಲಿ ಆಗ್ತಾ ಇಲ್ಲ, ಯಾಕೆ ಅನ್ನೋದು ಒಂದು ಪ್ರಶ್ನೆ ಇದೆ ಸರ್.
ಇಲ್ಲ, ನೋಡೋಣ ಅದನ್ನು. ಇಲ್ಲ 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 ಅದು ಎಲ್ಲನೂ ಸಹಿತ ಮೊನ್ನೆ ನಮ್ಮಲ್ಲಿ ಚರ್ಚೆ ಆಗಿದೆ. ಇಂಥ ಕೇವಲ ಹುಬ್ಬಳ್ಳಿಯಲ್ಲಿ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಯಾವುದೇ ಘಟನೆಗಳು ಆಗಿರುವಂಥದ್ದು ಅವೆಲ್ಲವುಗಳನ್ನು ತಗೊಂಡು ಅದರ ಹಿನ್ನೆಲೆ ಯಾರಿದ್ದಾರೆ, ಅದಕ್ಕೆ ಯಾವ ರೀತಿ ನಾವು ತನಿಖೆಯನ್ನು ಮಾಡಿಸಿ ಯಾವ ರೀತಿ ಶಿಕ್ಷೆ ಕೊಡಬೇಕನ್ನೋಂಥದ್ದಲ್ಲಿದೆ. ಯಾವುದಾದ್ರೂ ಸರ್ಕಾರ ಇದರ ಕೈವಾಡ ಮಾ ಕೈವಾಡದಿಂದ ಆ ತನಿಖೆಗೆ ತಪ್ಪಿಸುವಂಥದ್ರ ಕಡೆ ಅಥವಾ ಶಿಕ್ಷೆ ತಪ್ಪಿಸುವಂಥದ್ರ ಕಡೆ ಏನಾದ್ರೂ ಆ ಸಿ ಎಮ್ ಅವ್ರು ಮಾಡಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಗೃಹ ಇಲಾಖೆ ಮಾಡಲಿ, ಅಂಥದ್ದೇನಾದರೂ ನಮ್ಮ ಕಣ್ಣಿಗೆ ಬಂದಾಗ ನಾವೇನು ಉಗ್ರವಾದಂಥ ಹೋರಾಟವನ್ನು ಮಾಡಿ ಅದಕ್ಕೆ ನ್ಯಾಯ.